Audio Jungle.
ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಕೇರಳದ ವಯನಾಡಿನ ಪ್ರಕೃತಿಯ ವಿಕೋಪಕ್ಕೆ ನೂರಾರು ಜನ ಪ್ರಾಣಹಾನಿ ಮತ್ತು ನೂರಾರು ಮನೆಗಳು ನೀರಿನಲ್ಲಿ ಕೊಚ್ಚಿ ಹೋದ್ದರಿಂದ ಸಂಕಷ್ಟದಲ್ಲಿ ಸಿಲುಕಿರುವ ನಿರಾಶ್ರಿತರಿಗೆ ಸಹಾಯಹಸ್ತ ನೀಡುತ್ತಿರುವ ಮೂಗಲಿ ಸುತ್ತಮುತ್ತಲಿನ ಗ್ರಾಮದ ಸಮಾಜ ಸೇವಕರು. ಕೇರಳದ ವಯನಾಡಿನ ಪ್ರಕೃತಿಯ ವಿಕೋಪಕ್ಕೆ ನೂರಾರು ಜನ ಪ್ರಾಣಹಾನಿ ಮತ್ತು ನೂರಾರು ಮನೆಗಳು ನೀರಿನಲ್ಲಿ ಕೊಚ್ಚಿ ಹೋಗಿರುವುದರಿಂದ ಸಂಕಷ್ಟದಲ್ಲಿ ಸಿಲುಕಿದವರಿಗೆ, ನಿರಾಶ್ರಿತರಿಗೆ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿ ಮೂಗಲಿ ಗ್ರಾಮದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಮೋಹನ್ ಗೌಡ, ವೆಂಕಟೇಶ್ ಅಂಕಿಹಳ್ಳಿ, ಶಿವು ಗಜೇಂದ್ರಪುರ, ಸಂಪತ್ ಕುಮಾರ್ ಫಾತಿಮಾಪುರ, ಅಭಿ ಶಾಂತನಹಳ್ಳಿ, ನಾಗೇಂದ್ರ ಹೊಸಕೊಪ್ಪಲು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಾಯ ಹಸ್ತದಿಂದ ಅಕ್ಕಿ, ಬೇಳೆಕಾಳು, ಅಡಿಗೆ ಎಣ್ಣೆ ಇತರೆಲ್ಲ ದಿನಸಿ ವಸ್ತುಗಳನ್ನು ಸಂಕಷ್ಟದಲ್ಲಿ ಸಿಲುಕಿರುವಂತ ನಿರಾಶ್ರಿತರಿಗೆ ತಲುಪಿಸುತ್ತಿರುವ ಮೋಹನ್ ಗೌಡ ಮೂಗ್ಲಿ ಮತ್ತು ಸ್ನೇಹಿತರಿಗೆ ಊರಿನ ಸುತ್ತಮುತ್ತ ಗ್ರಾಮಸ್ಥರಿಗೆ ನಾಗೇಂದ್ರ ಹೊಸಕೊಪ್ಪಲು ಇವರು ಅಭಿನಂದನೆ ಕೋರಿದ್ದಾರೆ. TV forty six Malenadu news, Sakleshpur.
ಅಪ್ಪ ಎಲ್ಲ ವೆಂಕಿ, ಈ ಕಡೆ ಬಾ ವೆಂಕಿ.